ಒಬ್ಬ ಲೂಸರ್ ಸ್ಟೂಡೆಂಟ್ ತನ್ನ ಫ್ಯಾಮಿಲಿನ ಕಾಪಾಡೋಕೆ ಹೇಗೆ ಒಂದು ಆತ್ಮದಿಂದ ಯಾರು ಊಹೆ ಮಾಡೋಕ್ಕಾಗದೇ ಇರುವಷ್ಟು ಪವರ್ಫುಲ್ ಆಗ್ತಾನೆ, ತನಗಾಗಿರುವ ಅವಮಾನವನ್ನ ಹೇಗೆ ತಡಿತಾನೆ, ಮತ್ತೆ ಲೂಸರ್ ಅಂತ ಗೊತ್ತಾಗ್ತಿದ್ದ ತಕ್ಷಣನೇ ಮದುವೆ ಆಗ್ಬೇಕಾಗಿದ್ದಂತ ಹುಡುಗಿ ಮದುವೆಯನ್ನ ಕ್ಯಾನ್ಸಲ್ ಮಾಡಿ ಹೊರಟಾಗ್ತಾಳೆ, ಮತ್ತೆ ಅದರ ಮೇಲೆ ಯಾವ ರೀತಿ ಪ್ರತೀಕಾರನ ತೀರಿಸ್ಕೊಳ್ತಾನೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಆ ಹೆಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಚೈನೀಸ್ ಆನಿಮೇಟೆಡ್ ಸೀರೀಸ್ ಆದ ಬ್ಯಾಟಲ್ ಥ್ರೂ the heaven ಅನ್ನೋ ಒಂದು ಮಿಸ್ಟೀರಿಯಸ್ ಅಂಡ್ ಅಡ್ವೆಂಚರ್ ಆದ ಒಂದು ವೆಬ್ ಸೀರೀಸ್ ಅನ್ನ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ನನ್ನ ಪ್ರಕಾರ ಇದು ಕನ್ನಡದಲ್ಲೇ ಮೊದಲ ಬಾರಿಗೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಓಕೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದೇನೆ ವಿಡಿಯೋ ಕಡೆ ಹೋಗೋಣ. ಓಪನಿಂಗ್ ಸೀನ್ ನಲ್ಲಿ ನೋಡಿದ್ರೆ ಆಕಾಶದಲ್ಲಿ ಇಬ್ಬರು ಪವರ್ಫುಲ್ ಪರ್ಸನ್ಸ್ ಭಯಾನಕವಾಗಿ ಹೊಡೆದಾಡ್ತಾ ಇರ್ತಾರೆ. ಅದರಲ್ಲಿ ಒಬ್ಬರ ಹೆಸರು ಯಾಲೋ ಅಂತ. ಯಾಲೋ ಒಬ್ಬ ಪವರ್ಫುಲ್ ವ್ಯಕ್ತಿ. ಆತನ ಜೊತೆ ಫೈಟ್ ಮಾಡೋದು ಎಲ್ಲರಿಗೂ ಸಾಧ್ಯವಿಲ್ಲದ ಮಾತು. ಈ ಫೈಟ್ ಅನ್ನು ನೋಡ್ತಾ ಇದ್ರೆ ಯಾವುದೋ ಎರಡು ದೇವತೆಗಳ ನಡುವೆ ನಡೆಯುವಂತ ಒಂದು ಫೈಟ್ ತರ ಕಾಣ್ತಾ ಇರುತ್ತೆ. ಅಷ್ಟರಲ್ಲಿ ಕೆಳಗಡೆ ಒಬ್ಬ ವ್ಯಕ್ತಿನ ತೋರಿಸ್ತಾರೆ. ಈತ ಯಾಲೋನ ಸ್ಟೂಡೆಂಟ್. ಇದೇ ಸಮಯವನ್ನ ನೋಡಿ ಆ ಸ್ಟ್ರೇಂಜ್ ವ್ಯಕ್ತಿ ಸ್ಟೂಡೆಂಟ್ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾನೆ. ಆದ್ರೆ ಯಾಲೋ ಅದನ್ನ ತಮ್ಮ ಪವರ್ಫುಲ್ ಬ್ಯಾರಿಯರ್ ಇಂದ ಆತನನ್ನ ಪ್ರೊಟೆಕ್ಟ್ ಮಾಡ್ತಾರೆ. ಆದ್ರೆ ಹಿಂದೆಯಿಂದ ಯಾರೋ ಅವನಿಗೆ ಕತ್ತಿಯಿಂದ ಚುಚ್ಬಿಡ್ತಾರೆ. ಯಾರು ಅಂತ ನೋಡಿದ್ರೆ ಆತನ ಸ್ಟೂಡೆಂಟ್. ಆ ಸ್ಟ್ರೇಂಜ್ ವ್ಯಕ್ತಿನ ಒಂದೇ ಏಟಿಗೆ ಒಡೆದು ಬೆಟ್ಟಕ್ಕೆ ಉರುಳಿಸಿ ಕೇಳ್ತಾನೆ, ಯಾಕೆ ಹೀಗ್ ಮಾಡ್ದೆ, ನಾನು ನಿನ್ನನ್ನ ನನ್ನ ಮಗನಿಗಿಂತ ಹೆಚ್ಚಾಗಿ ಸಾಕ್ತೆ. ಅದಕ್ಕೆ ಸ್ಟೂಡೆಂಟ್ ಹೇಳ್ತಾನೆ, ನೀನು ನನ್ನನ್ನ ಮಗನ ರೀತಿ ನೋಡಿಲ್ಲ, ಒಂದು ವೇಳೆ ನೋಡಿದಿದ್ರೆ ನೀನು ಕಲ್ತಿರೋ ಫ್ಲೇಮ್ ಮಂತ್ರ ಅನ್ನೋ ಒಂದು ಟೆಕ್ನಿಕ್ ನ ನನಗೆ ಹೇಳ್ಕೊಡ್ತಿದ್ದೆ. ಅದು ಈ ದೌಕಿ ಕಾಂಟಿನೆಂಟ್ಲೆ ಎಷ್ಟು ಪವರ್ಫುಲ್ ಅಂತ ನಿನಗೂ ಗೊತ್ತು. ಇವಾಗ ನೀನು ಇದಕ್ಕೆ ಸರಿ ಅಂತ ಹೇಳಿ ಬೆಟ್ಟದಿಂದ ತಳ್ಳಿಬಿಡ್ತಾನೆ.
ಈ ವಿಡಿಯೋನ ತುಂಬಾನೇ ಚಿಕ್ಕದಾಗಿ ಮಾಡಿದ್ದೀನಿ, ಯಾಕಂದ್ರೆ ನಾನು ಯೂಟ್ಯೂಬ್ ಅಲ್ಲಿ ನಾನು ಫಸ್ಟ್ ಟೈಮ್ ಎಡಿಟಿಂಗ್ ಮಾಡಿ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ಪಾರ್ಟ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಬರುವಂತ Battle Through The Heaven episode ನ ಪಾರ್ಟ್ಗಳನ್ನ ಅಪ್ಲೋಡ್ ಮಾಡಕ್ತಾ ಹೋಗ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಈ ಕಥೆಯ ನಾಯಕನ ನೋಡೋಣ, ಮತ್ತೆ ಆತನ ಜೀವನ ಶೈಲಿಯನ್ನ ನೋಡೋಣ. ಮುಂದಿನ ಎಪಿಸೋಡ್ ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ ವೈಟ್ ಅಂಡ್ ವಾಚ್.